ಯಾರಪ್ಪ ಇಲ್ಲ ಏನೇನಾಗಿದೆ ನೋಡೋಣ. ಎಲ್ಲ ಮರಿ ಮಾಡಿ. ಓ, ನೀವು ಬಂದ್ಬಿಟ್ರಾ? ಹಾಯ್ ಗೈಸ್, ಎಲ್ರಿಗೂ ನಮಸ್ಕಾರ. ಮತ್ತೊಂದು ಹೊಸ ಬ್ಲಾಗ್ಗೆ ಸ್ವಾಗತ. ಇದೇನ್ ಬ್ಲಾಗ್ ಈ ತರ ಶುರು ಮಾಡಿ ಅಂತೀರಾ? ಏನೋ ಒಂದು ಡಿಫ್ರೆಂಟ್ ಆಗಿ ಇರ್ಲಿ ಅನ್ಬಿಟ್ಟು ಈ ತರ ಶುರು ಮಾಡಿದ್ದೀನಿ. ಆಲ್ರೆಡಿ ಏವಿ ಒಳಗಡೆ ಬಂದಿದ್ದೀನಿ, ನೀವು ಆಗ್ಲೇ ನೋಡಿರ್ತೀರಾ. ಆಲ್ರೆಡಿ ಒಂದ್ ಎರಡ್ ಮೂರು ಚೆಕ್ ಮಾಡಿ, ಎಷ್ಟೊಂದು ಚೆಕ್ ಮಾಡಿದೆ, ಬಟ್ ವಿಡಿಯೋ ಲೇಟಾಗಿ ಆನ್ ಆಗಿದೆ. ಒಂದ್ ಸ್ವಲ್ಪ ಚೆಕ್ ಮಾಡಿದೀನಿ. ಆಮೇಲೆ ಎಷ್ಟೊಂದ್ ಜನ ಕಮೆಂಟ್ ಹಾಕ್ತಾರೆ, ಕಾಕ್ಟೇಲ್ ತೋರಿಸಿ ಬ್ರೋ, ಕಾಕ್ಟೇಲ್ ಬಡ್ಜೀಸು ತೋರಿಸಿ, ಜೊತೆಗೆ ಕಾಕ್ಟೇಲ್ ಸ್ವಲ್ಪ ತೋರಿಸಿ ಅಂತ ಕೇಳ್ತಾ ಇದ್ರಿ. ಕಾಕ್ಟೇಲ್ಸ್ ಗಳಿಗೆ ಬಾಕ್ಸ್ ನ ಕೊಟ್ಟಿದ್ದೀನಿ ನಾನು, ನೀವು ನೋಡ್ತಾ ಇದ್ರಿ ಇಲ್ಲೇ ಬಾಕ್ಸ್ಗಳು, ಬನ್ನಿ ತೋರಿಸ್ತೀನಿ. ಸೊ ಇಲ್ಲಿ ನೋಡ್ತಾ ಇರ್ಬೋದು ಬಾಕ್ಸ್ಗಳು. ಸೊ ಬಾಕ್ಸ್ಗಳನ್ನ ಕೊಟ್ಟಿದ್ದೀನಿ, ನೋಡೋಣ ಏನೇನಾಗಿದೆ ಪ್ರೋಗ್ರೆಸ್. ನಾನು ಚೆಕ್ ಮಾಡ್ಬಿಟ್ಟು ನಿಮ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಶುರು ಮಾಡೋಣ ಗೈಸ್ ಇವಾಗ. ಓಕೆ ಗೈಸ್, ಇವಾಗ ಕಾಕ್ಟೈಲ್ಗಳಿಗೆ ಬಾಕ್ಸ್ನ ಕೊಟ್ಟಿದ್ದೀನಿ. ಇವರು ಏನ್ ಮಾಡೋರು ನೋಡೋಣ. ಇವರು ಇನ್ನ ಬಾಕ್ಸ್ನ ಕ್ಲೀನ್ ಮಾಡ್ಕೊಂಡವ್ರೆ. ಇವಾಗ ಸದ್ಯಕ್ಕಿನ್ನ ಕೊಟ್ಟು ಒಂದು ಸ್ವಲ್ಪ ದಿನನೇ ಆಗಿರೋದು. ಸೊ ಇನ್ನ ಅಡ್ಜಸ್ಟ್ ಆಗ್ತೀನಿ, ಟೈಮ್ ಬೇಕು. ಕಾಕ್ಟೈಲ್ಸ್ ಅಲ್ಲಿ ಗೈಸ್ ತಾಳ್ಮೆ ಇರಬೇಕು ನೋಡಿ, ಇದು ಕ್ಲೀನ್ ಮಾಡ್ಕೊಂಡಿದೆ ಮೂಲೆಯಲ್ಲಿ. ಕಾಕ್ಟೈಲ್ಸ್ ಅಲ್ಲಿ ತಾಳ್ಮೆ ಇರಬೇಕು ಕಾಕ್ಟೈಲ್ಸ್ ನ ಬ್ರೀಡ್ ಮಾಡಬೇಕು ಅಂತಂದ್ರೆ. ಓಕೆ ಗೈಸ್, ಇಲ್ಲಿ ಇವರು ಮೊಟ್ಟೆ ಇಟ್ಟವ್ರೆ. ಆ ಮೂಲೆಯಲ್ಲಿ ಇನ್ನೂ ಮೊಟ್ಟೆ ಇಟ್ಕೊಂಡು ಕೂತವ್ರೋ ಏನೋ ಗೊತ್ತಿಲ್ಲ, ಎಲ್ಲ ಹೊರಗಡೆ ಕೂತ್ಬಿಟ್ಟವ್ರೆ. ನೆಕ್ಸ್ಟ್ ಗೈಸ್, ಎಷ್ಟೊಂದು ಜನ ಕೇಳ್ತಾ ಇದ್ರಿ ಪ್ರೋಗ್ರೆಸ್ ತೋರಿಸಿ ಬ್ರೋ ಅಂತ. ಇವಾಗ ನಾನು ತೋರಿಸ್ತೀನಿ. ಈ ಕಡೆ ಬರ್ಡ್ದು ಅದು ಸ್ವಲ್ಪ ಮರಿಗಳು ಒಂಚೂರು ದೊಡ್ಡದಾಗ್ಲಿ ಅಂತ ಕಾಯ್ತಾ ಇದ್ದೆ. ನೋಡಿ, ಅದ್ರ ಅಮ್ಮನೋ ಅಪ್ಪನೋ ಬಂದು ಕೂತ್ಬಿಡ್ತು. ಅದ್ರ ಪಕ್ಕದಲ್ಲಿ ಒಂದು ಮರಿ ಐತೆ ಮತ್ತು ಅಲ್ಲೊಂದು ಮರಿ ಐತೆ ನೋಡಿ. ತುಂಬಾ ಗಾಬರಿ ಆಗ್ಬಿಡ್ತಾವೆ ಗೈಸ್, ಯಾಕೆಂದ್ರೆ ಎಲ್ಲ ಪೇರ್ಸ್ಗಳು ಕೂಡ ಹೊಸ ಪೇರ್ಸ್ಗಳು ನಾನು ಸೆಟ್ ಮಾಡಿರೋದಲ್ವಾ. ಸೊ ಹಂಗಾಗಿ ಲಾಸ್ಟ್ ಟೈಮ್ ನೋಡಿದ್ರಿ ಬರೀ ಮೊಟ್ಟೆ ಐತೆ ಅಂತ ಅಂದಿದ್ದೆ ನಾನು ಲಾಸ್ಟ್ ವಿಡಿಯೋದಲ್ಲಿ, ಈಗಾಗಲೇ ಮರಿ ಆಗಿದೆ. ನೆಕ್ಸ್ಟು ಇದರಲ್ಲೂ ಕೂಡ ಮರಿ ಆಗಿದೆ ನೋಡ್ಬೋದು. ಇನ್ನು ಕೆಲವೊಂದು ಇಲ್ಲೂ ಇದಾವೆ, ಇದು ತೋರ್ಸೋಣ. ಇದು ನಿಮ್ಗೆ ಲಾಸ್ಟ್ ಟೈಮ್ ನಾನು ತೋರಿಸಿದ್ದೆ, ಚಿಕ್ಕದಾಗಿತ್ತು ಮರಿಗಳು, ಈಗೆಲ್ಲ ದೊಡ್ಡವಾಗಿದೆ ನೋಡಿ, ದೊಡ್ಡವಾಗಿದ್ದಾವೆ. ಆಮೇಲೆ ಈ ಪೇರು ಹೊಸ ಪೇರು, ಇವಾಗ ಮೊಟ್ಟೆ ಇಕ್ಕಿರೋದು ಇದು. ಏನಕ್ಕೆ ಮೊಟ್ಟೆನೇ ಐತೆ ಮರಿ ಆಗಿಲ್ಲ ಬ್ರೋ ಇದು ಅಂತ ಕೇಳಿದ್ರೆ, ಈ ಪೇರು ನಾನು ಲೇಟಾಗಿ ಹಾಕಿದ್ದೆ, ಲಾಸ್ಟಿಗೆ ಹಾಕಿದ್ದು. ಸೊ ಹಂಗಾಗಿ ಅದು ಇನ್ನ ಮೊಟ್ಟೆ ಇವಾಗ ಇಟ್ಟೈತೆ, ಇನ್ನು ಇವಾಗ ಮೊಟ್ಟೆ ಇಡ್ತೈತೆ ಅದು. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಈ ರೋಲೇ ನಾನು ಯಾವ್ದು ತೋರಿಸಿರ್ಲಿಲ್ಲ, ಈ ರೋಲು ಒಂದೆರಡು ತೋರ್ಸೋಣ ನಿಮ್ಗೆ.
ಓಕೆ ಗೈಸ್, ಈ ಕೇಜಲ್ಲಿ ನಾನು ಯಾವುದು ಕೂಡ ತೋರಿಸಿರ್ಲಿಲ್ಲ. ಸೊ ನೋಡೋಣ ಈ ಕೇಜಲ್ಲಿ ಏನಾಗಿದೆ ಅಂತ. ಅಂದರೆ ಈ ರ್ಯಾಕಲ್ಲಿ, ರ್ಯಾಕ್ ಅಥವಾ ಅಂತಿರೋ ರೋ ಅಂತಿರೋ, ಇದರಲ್ಲಿ ಎಷ್ಟು ಮರಿ ಆಗಿದೆ ಅಂತ ನಾನು ತೋರಿಸಿರ್ಲಿಲ್ಲ. ಒಂದು ಮರಿ ಆಗಿದೆ ಗೈಸ್. ಊಟ ತಿನ್ನಿಸ್ತಾ ಇತ್ತು, ನಾನು ಡಿಸ್ಟರ್ಬ್ ಮಾಡಿಬಿಟ್ಟೆ. ಸೊ ಅದಕ್ಕಾಗಿನೇ ನಾನು ಡಿಸ್ಟರ್ಬ್ ಮಾಡಲ್ಲ. ಅದು ಇವಾಗಿನ್ನ ಒಂದು ಮರಿ ಆಗಿರೋದು. ಇದ್ರಲ್ಲಿ ನೋಡೋಣ, ಕೂತೈತೆ, ಇನ್ನೂ ಕಾವಿ ಕೂತೈತೆ ಗೈಸ್. ಇದು ಲೇಟಾಗಿ ಬಿಟ್ಟಿದ್ದು ಪೇರು. ಸೊ ಇದು ಕಾವಿ ಕೂತೈತೆ. ಇದ್ರಲ್ಲಿ ನೋಡೋಣ. ಓಕೆ ಗೈಸ್, ಇದರಲ್ಲಿ ಮರಿ ಇದೆ. ನಾನು ಜಾಸ್ತಿ ಡಿಸ್ಟರ್ಬ್ ಮಾಡೋಕೆ ಹೋಗಲ್ಲ, ಸುಮ್ಮನೆ ಓ ಗಚ್ಚ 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 ಅಂತ ಬಡ್ಕೊಂಡ್ಬಿಡ್ತವೆ. ಸೊ ಇದರಲ್ಲೂ ನೋಡಿ ಗೈಸ್ ಮರಿ ಇದೆ. ಲೈಟ್ ಹಾಕಕ್ಕಾಗ್ತಲ್ಲ, ಲೈಟ್ ಹಾಕಿದ್ರೆ ಮರಿಗಳು ಎದುರು ಬಿಡ್ತವೆ. ನೋಡಿ ಇದರಲ್ಲೂ ಮರಿ ಇದೆ. ಈಗ ಲಾಸ್ಟ್ನೇದು ಈ ರೋ ಫುಲ್ ತೋರಿಸ್ತಾ ಇದ್ದೀನಿ ಗೈಸ್, ನೀವೆಲ್ಲ ಕೇಳಿರೋದ್ರಿಂದ. ಇವಾಗ ಇನ್ನ ಮೊಟ್ಟೆ ಇಡ್ತಾ ಇರೋದು. ಇದು ಕೂಡ ಲೇಟಾಗಿ ಹಾಕಿದ್ದು ಪೇರು, ಇನ್ನು ಮೊಟ್ಟೆ ಇಟ್ಟೈತೆ. ಕತ್ಲೆ ಐತೆ ನೋಡಿ, ಕಾಣಿಸ್ತಾ ಇದೆ ಅನ್ಕೋತೀನಿ. ಇನ್ನ ಇವಾಗ ಮೊಟ್ಟೆ ಇಡ್ತಾ ಇದೆ. ಯಾಕೆಂದ್ರೆ ಕೆಲವೊಂದು ಪೇರ್ಗಳು ಏನ್ ಗೊತ್ತಾ, ಸ್ವಲ್ಪ ಸೆಟ್ ಆಗಿರಲ್ಲ ಪೇರ್ಗಳು. ಅವಾಗ ಏನ್ ಮಾಡ್ತೀನಿ, ಒಂದೊಂದು ಪೇರು ಇವಾಗ ಎಕ್ಸಾಂಪಲ್ ಯಾವ್ದೋ ಒಂದು ಪೇರು, ಇದೊಂದು ಪೇರು ಅಥವಾ ಯಾವ್ದೋ ಒಂದು ಪೇರು ಅನ್ಕೊಳ್ಳಿ. ಆ ಪೇರ್ ಅಲ್ಲಿ ಸೆಟ್ ಆಗಿಲ್ಲ ಅಂತಂದ್ರೆ ಅದರಿಂದ ಬೇರೆ ಕೇಜ್ಗೆ ಹಾಕ್ತೀನಿ. ಅವಾಗ ಸ್ಟಾರ್ಟಿಂಗ್ ಡೇಸಲ್ಲಿ ಮಾತ್ರ ಚೇಂಜ್ ಮಾಡ್ಬಿಟ್ಟು ಬೇರೆ ಪೇರ್ನಲ್ಲಿ ಬಿಡ್ತೀನಿ. ಸೊ ಆ ಪೇರು ಒಂದು 10 ಡೇಸಲ್ಲಿ ಸೆಟ್ ಆಗ್ಬಿಟ್ಟು ಮೊಟ್ಟೆನೇ ಇಡುತ್ತೆ. ಸೊ ಹಂಗಾಗಿ ನಾನು ಅದನ್ನ ಇದು ಮಾಡೋಕ್ಕೋಗಲ್ಲ, ಡಿಸ್ಟರ್ಬ್ ಮಾಡೋಕ್ಕೋಗಲ್ಲ. ಆಮೇಲೆ ಇದು ಅಷ್ಟೇ, ನಾನು ಇವತ್ತೇ ಬಾಗಿಲನ್ನ ಎಷ್ಟು ಬೆಳಕು ಬರೋ ಥರ ತೆಗ್ದಿರೋದು. ಯಾಕೆಂದ್ರೆ ಆಲ್ಮೋಸ್ಟು ಸುಮಾರು ದಿನದಿಂದ ಮೋಡ ಇದ್ದಿದ್ರಿಂದ ನಾನು ಬಾಗಿಲೇ ತೆಗ್ದಿರ್ಲಿಲ್ಲ. ಫುಲ್ಲು ಬರೀ ಲೈಟು ಮತ್ತೆ ಎಕ್ಸಿಟ್ ಫ್ಯಾನು, ಈ ಲೈಟು ಇದರಲ್ಲೇ ಇದ್ವು ಬರ್ಡ್ಸ್ಗಳು. ಇವತ್ತೇ ನಾನು ಬಾಗಿಲು ತೆಗ್ದಿರೋದು. ಆಮೇಲೆ ನಾನು ಕೂಡ ಇಷ್ಟೊಂದು ಜೋರು ಜೋರಾಗಿ ಇಲ್ಲಿ ಬಂದು ಮಾತಾಡ್ತಾರೆ, ಯಾಕೆಂದ್ರೆ ಲೈಟ್ ಆಗ್ತಾ ಇದೆ. ಲೈಟ್ ಹಾಕ್ಬಿಟ್ಟು ಊಟ ನೀರು ಎಲ್ಲ ಕೊಟ್ಬಿಟ್ಟು ಏನೇನಿದೆ ಅದೆಲ್ಲ ಕೊಟ್ಬಿಟ್ಟು ಹೋಗ್ತಾ ಇದೆ. ಸೊ ಇವತ್ತು ನಮ್ಮ ವ್ಯೂವರ್ಸ್ ಎಷ್ಟೊಂದು ಜನ ಕಮೆಂಟ್ ಹಾಕಿರೋ, ಒಬ್ಬರಲ್ಲ ಇಬ್ಬರಲ್ಲ ಸುಮಾರು ಜನ ಮೆಸೇಜು, ಆಮೇಲೆ ವಾಟ್ಸಪ್ಪಲ್ಲಿ ಮೆಸೇಜು ಮತ್ತೆ ಕಮೆಂಟ್ಸು ತುಂಬ ಬಂದಿದ್ವು. ಸೊ ಹಂಗಾಗೋಸ್ಕರ ನಾನು ತೋರಿಸ್ತಾ ಇರೋದು. ಆಮೇಲೆ ಇವಾಗ ಇಲ್ಲಿ ನೋಡ್ತಾ ಇದ್ರಲ್ಲ ನೋಡಿ, ಇದು ಹೊಸ ಪೇರ್ ಹಾಕಿರೋದು. ಏನ್ ಮೊಟ್ಟೆ ಹಾಕಿದೆಯಾ ನೋಡ್ಕೊಂಬನ್ನಿ. ನೋಡಿ ಗೈಸ್, ಮೊಟ್ಟೆ ಇಕ್ಕಿದೆ, ಒಂದ್ ಮೊಟ್ಟೆ ಇಟ್ಟಿದೆ. ಅದೇ ಸ್ವಲ್ಪ ನಾವು ಡಿಸ್ಟರ್ಬ್ ಮಾಡಬಾರ್ದು. ಓಕೆ, ಇನ್ನ ಫಸ್ಟ್ ಮೊಟ್ಟೆ ಅದು, ಇನ್ನ ಫಸ್ಟು ಹೊಸದಾಗಿ ಬ್ರೀಡಿಂಗ್ ಮಾಡ್ತಾ ಇರೋದು. ಸೊ ನೆಕ್ಸ್ಟ್ ನಾನು ಇದೆಲ್ಲ ತೋರಿಸ್ದೆ ಅನ್ಕೊಂತೀನಿ, ಆಲ್ಮೋಸ್ಟ್ ಎಲ್ಲ ತೋರಿಸಿದ್ದೀನಿ. ಇಲ್ಲಿ ನಮ್ಮ ಫ್ರೀ ಫ್ಲೈಟ್ ಕೇಜಲ್ಲಿ ಸ್ವಲ್ಪ ಬರ್ಡ್ಸ್ಗಳಿದಾವೆ, ನೋಡ್ತಾ ಇರ್ಬೋದು ನೀವು. ಆ ಫಿಂಚಸ್ ಅಂತೂ ನಮ್ಮ ಹತ್ರ ಒಂದೇ ಒಂದಿದೆ. ಆಮೇಲೆ ಎಷ್ಟೊಂದು ಜನ ಕೇಳ್ತೀರಿ, ಬ್ರೋ ನಿಮ್ಮ ಹತ್ರ ಬಡ್ಜೀಸ್ ಅವೈಲೇಬಲ್ ಇದೆಯಾ ಅಂತ ಎಷ್ಟೊಂದು ಜನ ಕೇಳಿದ್ರಿ. ಹೌದು, ನಮ್ಮ ಹತ್ರ ಬಡ್ಜೀಸ್ಗಳು ಅವೈಲೇಬಲ್ ಇದೆ. ನೋಡ್ಬೋದು ಇಲ್ಲಿ ಸ್ವಲ್ಪ ಇಲ್ಲೂ ಗುರ ಅಡಲ್ಟ್ಗಳಿದಾವೆ, ಎಲ್ಲ ಅಡಲ್ಟ್ಗಳಿದಾವೆ ಇದರಲ್ಲಿ. ಮತ್ತೆ ನಿಮಗೆ ಬೇಕಾಗಿತ್ತು ಅಂತಂದ್ರೆ ನೀವು ವಾಟ್ಸಪ್ಪಲ್ಲಿ ಮೆಸೇಜ್ನ ಮಾಡಿ. 9380996339 ಇದೇ ವಾಟ್ಸಪ್ ನಂಬರು.
ಎಲ್ಲ ಬರ್ಡ್ಸ್ಗಳು ಸಿಗ್ತವೆ, ಮೇನ್ಲಿ ಬಡ್ಜೀಸು, ಫಿಂಚಸ್ ಕೂಡ ಸಿಗ್ತವೆ. ಸೊ ನೀವು ಮೆಸೇಜ್ನ ಮಾಡ್ಬೋದು, ನಾನು ನಿಮಗೆ ಡೀಟೇಲ್ಸ್ನ ಕಳಿಸ್ಕೊಡ್ತೀನಿ. ಸೊ ಇವತ್ತು ಒಂದಷ್ಟು ಕಮೆಂಟ್ಸ್ಗಳು ಬಂದವೆ, ಸ್ವಲ್ಪ ಓದ್ಬಿಡೋಣ. ಎಷ್ಟೊಂದು ದಿನ ಆಗಿತ್ತು ಕಮೆಂಟ್ಸೇ ಓದಿರಲಿಲ್ಲ ಗೈಸ್. ನೆಕ್ಸ್ಟು ಇವಾಗ ಕಮೆಂಟ್ಸ್ಗಳನ್ನ ಓದೋಣ. ಎಲ್ಲಿಡೋದು ಕ್ಯಾಮ್ರಾ, ಯಾವ ಕಡೆಗೆ ಇಡೋದು? ಸರಿ, ಇಲ್ಲೇ ಇಡ್ತೀನಿ. ಇಲ್ಲ, ಇಲ್ಲಿಡೋಣ, ಇಲ್ಲೇ ಇಡೋಣ, ಇಲ್ಲೇ ಚೆನ್ನಾಗಿ ಬರ್ತಾವ್ರೆ ಬರ್ಡ್ಸ್ಗಳು. ಸೊ ನೆಕ್ಸ್ಟ್ ಇವಾಗ ಆಶಾ ಲೋಕೇಶ್ ಅವ್ರು ಕಮೆಂಟ್ ಮಾಡಿರೋದು, ಅಡಲ್ಟ್ ಬರ್ಜೀಸ್ ಮೊಟ್ಟೆ ಇಡಲ್ವಾ? ಇಡುತ್ತೆ. Next bro, my cockatiel bird has white solid popping, how to cure it, please help. ಅಂದ್ರೆ ಬ್ರೋ, ಅದಕ್ಕೆ ಏನಾರ ನೀವು ಅದು ಚೆಕ್ ಮಾಡಿ, ಅದರ ಮೋಷನಲ್ಲಿ ಏನಾರ ವರ್ಮ್ಸ್ ಏನಾರ ಇತ್ತು ಅಂತಂದ್ರೆ ಡಿವಾರ್ಮಿಂಗ್ ಮಾಡಿ ಒಂದ್ಸರಿ. ನೆಕ್ಸ್ಟು ನವೀನ್ ಅವರು ಕಮೆಂಟ್ ಮಾಡಿರೋದು, ಸರ್ ನಮ್ಮ ಬರ್ಡ್ಗೆ ಶೀತ ತರ ಪುಕ್ಕಗಳು ಚದುರಿಸಿ ತಲೆ ಮೇಲೆ ತಲೆ ಹಿಂದಕ್ಕೆ ಮಾಡಿಕೊಂಡು ಮಾಡಿ ಪೂರ್ತಿ ಕಂಗ ಮುಖ ಮಂಕಾಗಿ ಪರಿಹಾರ ಮಂಕಾಗಿದೆ. ಅಂದ್ರೆ ನಿಮ್ಮ ಬರ್ಡ್ಸ್ಗಳಿಗೆ ಮೋಸ್ಟ್ಲಿ ಈಗಿರೋ ಕ್ಲೈಮೇಟ್ ಪ್ರಕಾರ ನೋಡಿದ್ರೆ ಕೋಲ್ಡ್ ಆಗಿರಬೇಕು. ಸೊ ಹಂಗಾಗಿ ನೀವು ನಿಮ್ಮ ಬರ್ಡ್ಸ್ಗಳಿಗೆ ನೀವು ಅಡ್ವೆಂಟ್ ಸಿರಪ್ ಅಂತ ಬರುತ್ತೆ, ಅಡ್ವೆಂಟ್ ಸಿರಪ್ನ ನೀವು 1 ml 1 ಕಪ್ಪಿಗೆ, ಅಂದ್ರೆ ಅಲ್ಲಿ ನೋಡ್ತಾ ಇದ್ರಲ್ಲ ಕಪ್ಪು, ಆ ಕಪ್ಪುಗೆ 1 ml ಹಾಕ್ಬಿಟ್ಟು ನಿಮ್ಮ ಏನ್ ಬರ್ಡ್ ಇದೆ ಆ ಬರ್ಡ್ ಕುಡಿಯೋ ಥರ ಮಾಡಿ ಬಾಯಾರಿಕೆ ಮಾಡಿ ಕುಡಿಸಿ. ಸೊ ಅದು 3 ಡೇಸಲ್ಲಿ ಸರಿ ಹೋಗುತ್ತೆ ಆರಾಮಾಗಿ, ನೀವೇನು ತಲೆ ಕೆಡ್ಸ್ಕೊಳಂಗಿಲ್ಲ. ಈಗ ನೆಕ್ಸ್ಟು ಕಮೆಂಟ್ ಬಂದ್ಬಿಟ್ಟು, ಬ್ರೋ ಬಡ್ಜೀಸ್ ಬ್ರೀಡಿಂಗ್ಗೆ ಇಟ್ಟಿದ್ದೀನಿ, adult male and female confirm breed ಮಾಡ್ತಿಲ್ಲ. ಮೋಸ್ಟ್ಲಿ ಅದು ಫಸ್ಟು ಪೇರ್ ಆಗಬೇಕು, ಬ್ರೀಡ್ ಆಗೋಕ್ಕಿಂತ ಮುಂಚೆ ಅದು ಪೇರ್ ಆಗಬೇಕು. ಅಟ್ಲೀಸ್ಟ್ ನೋಡಿ, ಇವಾಗ ನನ್ನ ಮುಂದೆ ಕಾಣ್ತಾ ಇದೆಯಲ್ಲ, ಅದು ಆ ಕಡೆ ಯೆಲ್ಲೋ ಕಲರ್ ಫೀಮೇಲ್, ಈ ಕಡೆ ಮೇಲು. ಸೊ ಆ ಥರ ಅದು ಅಟ್ಲೀಸ್ಟ್ ಈ ಮೇಲ್ ಇಷ್ಟ ಆದ್ರೆ ಆಕ್ಟಿವ್ ಇದ್ರೆ, ನಿಮ್ಮ ಮೇಲ್ ಏನಾರ ಇಷ್ಟ ಆಕ್ಟಿವ್ ಇತ್ತು ಅಂತಂದ್ರೆ ಫೀಮೇಲ್ನ ಬೇಗ ಬ್ರೀಡ್ ಆಗುತ್ತೆ. ಸೊ ನೀವು ವೆಯ್ಟ್ ಮಾಡಬೇಕು, ಇಲ್ಲ ಅಂತಂದ್ರೆ ನೀವು ಪೇರ್ ಮಾಡಿ ಸಪ್ರೇಟ್ ಮಾಡ್ಬಿಟ್ಟು ಪೇರ್ನು ಮಾಡ್ಬೋದು, ಇಲ್ಲ ಈ ಥರ ಕಾಲೋನಿ ಬಿಟ್ಟು ಪೇರ್ ಮಾಡ್ಬೋದು. ಸಪ್ರೇಟ್ ಮಾಡಿ ಪೇರ್ ಮಾಡಿದ್ರೆ ಬೇಗ ಆಗುತ್ತೆ. ಯಾಕಂದ್ರೆ ಫಸ್ಟು ನೀವು ಬ್ರೀಡಿಂಗ್ ಯಾವ ಕೇಜಲ್ಲಿ ಮಾಡ್ತಾ ಇದೀರಾ ಆ ಕೇಜಲ್ಲಿ ನೀವು ಮೇಲ್ನ ಬಿಡಿ, ಮತ್ತೆ ಬ್ರೀಡಿಂಗ್ ಬಾಕ್ಸ್ ಅಥವಾ ಪಾಟ್ನ ಕೊಡಿ ಒಂದು ಸ್ವಲ್ಪ ದಿನ, ಸ್ವಲ್ಪ ದಿನ ಅಂದ್ರೆ ಒಂದು 2 ದಿನ ಕೊಡಿ, 2 ದಿನ ಬಿಡಿ, ಆಮೇಲೆ ಅದಕ್ಕೆ ಫೀಮೇಲ್ನ ಬಿಡಿ. ಆವಾಗ ಕನ್ಫರ್ಮ್ ಆಗಿ ಅದು ಸೆಟ್ ಆಗಿರುತ್ತೆ ಮೇಲು. ಆವಾಗ ಮೇಲಿಗೆ ಗೊತ್ತಾಗುತ್ತೆ ಇದು ನಮ್ಮ ಮನೆ ಅಂತ. ಸೊ ನೀವು ಫೀಮೇಲ್ ಬಿಟ್ಟಿದ ತಕ್ಷಣ ಪೇರ್ ಆಗುತ್ತೆ. ಸೊ ಆ ಥರ ಕೂಡ ಮಾಡ್ಬೋದು ನೀವು.
Next comment, bro breeding cockatiel small conure African love birds ಮಾಡಿ ಬ್ರೋ, ಸುಮ್ಮನೆ ಬಡ್ಜೀಸ್ ವೇಸ್ಟು ಅಂತ ಹೇಳಿದ್ದಾರೆ. ಎಸ್ ಡ್ರೀಮ್ ಏವಿಯರಿ ಅವರು ಕಮೆಂಟ್ ಮಾಡಿರೋದು. ಬ್ರೋ ಆಕ್ಚುಲಿ ನನಗೆ ಬಡ್ಜೀಸೇ ಇಷ್ಟ ಬ್ರೋ, ಕಾಕ್ಟೇಲ್ಸು ಇಷ್ಟನೇ, ಕನೂರ್ಸು ಆಕ್ಚುಲಿ ಕನೂರ್ಸು ಇಟ್ಟಿದ್ದೀನಿ ಎಲ್ಲ. ಆಲ್ರೆಡಿ ನಾನು ವಿಡಿಯೋನು ಕೂಡ ಮಾಡಿದ್ದೀನಿ. ನನ್ನ ಹತ್ರ cockatiels, small conures, African lovebirds, budgies, finches ಪ್ರತಿಯೊಂದು ಕೂಡ ಬಂದು ಹೋಗಿದಾವೆ, ಈಗಲೂ ಕೂಡ ಇದಾವೆ ಸ್ವಲ್ಪ. ಬಡ್ಜೀಸ್ ಅಂತ ನನಗೆ ತುಂಬಾ ಚಿಕ್ಕ ವಯಸ್ಸಿಂದ ಫೇವ್ರೇಟ್ ಬ್ರೋ. ಯಾಕೆಂದ್ರೆ ನನಗೆ ಆಗ ಬಡ್ಜೀಸ್ ಒಂದೇ ನನಗೆ ಕೈಗೆಟ್ಕೋ ಬೆಲೆಯಲ್ಲಿ ಇದ್ದಿದ್ದು. ಹಂಗಾಗಿ ನನಗೆ ಬಡ್ಜೀಸು ಸುಮಾರು ಒಂದು 10 ವರ್ಷದಿಂದ ನನಗೆ ಪರಿಚಯ ಯಾವುದು ಬಡ್ಜೀಸ್ ಬಗ್ಗೆ. ಸೊ ಬಡ್ಜೀಸು ನನಗೆ ಅದು ಏನೋ ಗೊತ್ತಿಲ್ಲ, ಯಾವ ದೊಡ್ಡ ಬರ್ಡ್ ನೋಡಿದ್ರು ನನಗೆ ಅಷ್ಟು ಇದಾಗಲ್ಲ, ಇಷ್ಟ ಆಗಲ್ಲ. ಬಟ್ ಬಡ್ಜೀಸ್ ಅಲ್ಲಿ ನಿಮ್ಗೆ ವೆರೈಟಿಲೂ ಬರ್ತವೆ. ಬಡ್ಜೀಸ್ ಅಲ್ಲಿ ಶೋ ಬಡ್ಜೀಸ್ ಬರುತ್ತೆ, ಹೆಲಿಕಾಪ್ಟರ್ ಬಡ್ಜೀಸ್ ಬರುತ್ತೆ, ಫ್ಯಾಲೋ ಬಡ್ಜೀಸ್ ಬರುತ್ತೆ, ಆಮೇಲೆ ಎಕ್ಸಿಬಿಷನ್ ಬಡ್ಜೀಸು, UK line budgies, ಇದನ್ನ ಬೇಜಾನ್ ವೆರೈಟಿಗಳು ಬರ್ತವೆ. ಆ ತರ ನನಗೆ ಬಡ್ಜೀಸೇ ತುಂಬಾ ಇಷ್ಟ ಬ್ರೋ. ಸೊ ಅದಕ್ಕೋಸ್ಕರನೇ ನನ್ನ ಚಾನಲ್ ಹೆಸರು ಕೂಡ ನಾನು ಅವಾಗ ಎಷ್ಟು ಬಡ್ಜೀಸ್ ಎಷ್ಟು ಇಷ್ಟ ಇತ್ತು ಅಂತಂದ್ರೆ, ನನ್ನ budgies Sai budgies and entertainment ಅಂತಾನೆ ಚಾನಲ್ ಹೆಸರು ಕೂಡ ಇಟ್ಟಿದೆ. ಅದಾದ್ಮೇಲೆ ನಾನು ಕಾಕ್ಟೈಲ್ಸು, ಫಿಂಚಸ್ಸು, ಆಫ್ರಿಕನ್ ಲೋಬರ್ಡ್ಸು ಹಾಕಿದ ಮೇಲೆ ನಾನು Sai Birds World ಅಂತ ಮಾಡಿರತಕ್ಕಂಥದ್ದು. ಸೊ ಅದಕ್ಕಾಗಿ ನನ್ಗೆ ಅದು ಇಷ್ಟ ಬ್ರೋ. ಅದು ಕಾಕ್ಟೈಲ್ಸು ಇಷ್ಟನೇ ಬ್ರೋ. ನೋಡಿದ್ರಲ್ಲ, ಕಾಕ್ಟೈಲು ಸ್ವಲ್ಪ ತಾಳ್ಮೆ ಇರಬೇಕು. ಬಟ್ ಕಾಕ್ಟೈಲ್ಸ್ ಅಲ್ಲಿ ನನಗೆ ಟೇಮ್ಡ್ ಕಾಕ್ಟೈಲ್ ಇಷ್ಟ. ಕಾಕ್ಟೈಲ್ಸ್ ಅಲ್ಲಿ ಅದೇ ತಾಳ್ಮೆ ಜಾಸ್ತಿ ಇರಬೇಕು. ಬಜ್ಜೀಸ್ ಅಲ್ಲಿ ಸ್ವಲ್ಪ ಈಸಿಯಾಗಿ ಬ್ರೀಡ್ ಆಗುತ್ತೆ. ಸ್ವಲ್ಪ ಒಂದಷ್ಟು ಸ್ವಲ್ಪ ಅಂದ್ರೆ ಕಷ್ಟಪಟ್ರೆ ಕಾಕ್ಟೈಲ್ಸ್ ಕೂಡ ಬ್ರೀಡ್ ಆಗ್ತವೆ. ಬಟ್ ಏನಂದ್ರೆ ಕಾಕ್ಟೈಲಿಗೆ ನಾವು ಅವಕ್ಕೆ ಫುಡ್ಗಳನ್ನ ಚೆನ್ನಾಗಿ ಕೊಡ್ಬೇಕು. ಈ ಇದು ಯಾವ್ದಿದು ಸ್ಪ್ರೌಟ್ಸ್ ಆಗಿರ್ಲಿ, ಆಮೇಲೆ ಗ್ರೀನ್ ಫುಡ್ಸ್ ಆಗಿರ್ಲಿ, ತರ ತರ ತರಾವರಿ ಫುಡ್ಗಳನ್ನ ಕೊಡಬೇಕು ಕಾಕ್ಟೈಲ್ಸ್ಗಾಗ್ಲಿ, ಕನ್ನೂರ್ಗಾಗ್ಲಿ, ಆಮೇಲೆ ಆಫ್ರಿಕನ್ ಲೋಬರ್ಡ್ಸ್ಗಾಗ್ಲಿ. ಬಟ್ ನಂಗೆ ಸ್ವಲ್ಪ ಟೈಮ್ ಇಲ್ಲದೆ ಕಾರಣದಿಂದ ಅದಕ್ಕೆ ಕೊಡೋಕ್ಕಾಗಲ್ಲ. ಅದಕ್ಕಾಗಿ ನಾನು ಇದು ಸ್ಮಾಲ್ ಕನೂರು ಸ್ವಲ್ಪ ಕೊಟ್ಬಿಟ್ಟಿದ್ದು. ಸ್ಮಾಲ್ ಕನೂರು ನೋಡಿ ಗೈಸ್, ಸ್ಮಾಲ್ ಕನೂರು ಕೇಜ ಇದು. ನಾನು ಈಗ ಏನು ತೋರಿಸ್ತಾ ಇದ್ದೀನಿ ನಿಮಗೆ ಗೊತ್ತು. ಆಲ್ಮೋಸ್ಟ್ ಸುಮಾರು ಒಂದು 6 ತಿಂಗಳು ಮುಂಚೆನ ಏನೋ ವಿಡಿಯೋ ಮಾಡಿದ್ದೆ. ಸ್ಮಾಲ್ ಕನೂರು ಈ ಕೇಜಲ್ಲಿ ಇತ್ತು, ಈ ಕೇಜಲ್ಲಿ ಇತ್ತು. ಇದು ಸ್ಮಾಲ್ ಕನೂರ್ಗೋಸ್ಕರನೇ ಮಾಡಿದಂಥ ಕೇಜು, ಸಾರಿ ತಂದಿದಂಥ ಕೇಜು. ಕಡ್ಡಿಗಳು ಕೂಡ ನೋಡಿ, ಇದು ಬಡ್ಜೀಸ್ ಹಾಕೋ ಥರ ಅಷ್ಟು ಕಡ್ಡಿ ಅಲ್ಲ, ಸ್ವಲ್ಪ ದೊಡ್ಡದೇ ಕಡ್ಡಿನೇ ಅನ್ನಕಾಲ. ಇದು ಸ್ವಲ್ಪ ದಪ್ಪಗೈತೆ, ಮರ ಥರನೇ ಐತೆ, ಮರನೇ ಕತ್ತರಿಸಿರೋ ಥರ. ಸೊ ಇದು ಆ್ಯಕ್ಚುಲಿ ನೀಲಗಿರಿ ಮರ, ಕೊಂಬೆ, ನೀರ್ಮಿಲಿರ ಮರದ್ದು ಕೊಂಬೆ ಅದು. ಸೊ ಇದರಲ್ಲೇ ಒಂದು ಇಲ್ಲೊಂದು ಪೇರು ಇಲ್ಲೊಂದು ಪೇರು ಸ್ಮಾಲ್ ಕನೂರ್ ಇತ್ತು. ಸ್ಮಾಲ್ ಕನೂರ್ಗೆ ಇವಾಗ ಇಲ್ಲ, ಸದ್ಯಕ್ಕೆ ಕೊಟ್ಟಿದ್ದೀನಿ. ಬಟ್ ಬಜ್ಜೀಸ್ನ ತುಂಬಾ ಇಷ್ಟ ನನಗೆ. ಯಾರ್ಯಾರಿಗೆಲ್ಲ ಯಾವ್ಯಾವ ಬರ್ಡ್ಸ್ ಇಷ್ಟ ಅಂದ್ರೆ ಈ ತರ ಎಕ್ಸಾಟಿಕ್ ಬರ್ಡ್ಸ್ ಅಲ್ಲಿ ಈಗ ಯಾರ್ಯಾರಿಗೆಲ್ಲ ಯಾವ ಬರ್ಡ್ಸ್ ಇಷ್ಟ ಅವರೆಲ್ಲರೂ ಕೂಡ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. ಅಂದ್ರೆ ಬಡ್ಜೀಸ್ ಇಷ್ಟನಾ, ಆಮೇಲೆ ಅಂದ್ರೆ ಒಂದೇ ಇಷ್ಟ ಹೇಳ್ಬೇಕು ಅಂತ ಏನಿಲ್ಲ. ಕಮೆಂಟ್ ಸೆಕ್ಷನ್ ಅಲ್ಲಿ ಸುಮ್ಮನೆ ಯಾವ್ದೇ ಇಷ್ಟ ಬರ್ಡ್ಸ್ ಅಲ್ಲಿ, ಬಡ್ಜೀಸ್ ಇಷ್ಟನಾ, ಫಿಂಚಸ್ ಇಷ್ಟನಾ, Cocktiel ಇಷ್ಟನಾ, ಕನೂರ್ ಇಷ್ಟನಾ, ಇಲ್ಲ ಬೇರೆ ಯಾವ್ದಾರ ಬರ್ಡ್ಸ್, ಪಾರಿವಾಳನೋ ಇಲ್ಲ ನಾಯಿಯೋ, ಯಾವ್ದೋ ಒಂದು ಪೆಟ್ ನಿಮ್ಗೆ ಯಾವ್ದು ಇಷ್ಟ ಅದು ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ನಾನು ಕೂಡ ಕಮೆಂಟ್ ಹಾಕ್ತೀನಿ. ನನಗೇನು ಇಷ್ಟ ಅಂತ ಆಲ್ರೆಡಿ ಹೇಳಿದ್ದೀನಿ. ಸೊ ಅದನ್ನು ಕೂಡ ನಾನು ಕೂಡ ಕಮೆಂಟ್ ಹಾಕ್ತೀನಿ. ನೀವು ಹಾಕಿ ಈ ವಿಡಿಯೋ ಕೆಳಗಡೆ ಕಮೆಂಟ್ ಸೆಕ್ಷನ್ ಅಲ್ಲಿ ಪ್ರತಿಯೊಬ್ರು ಕೂಡ ನೋಡೋರೆಲ್ಲರೂ ಕೂಡ ಕಾಮೆಂಟ್ ಮಾಡಿ. ಜೊತೆಗೆ ಈ ವಿಡಿಯೋನ ಲೈಕ್ನ ಮಾಡಿ. ನೆಕ್ಸ್ಟ್ ಕಮೆಂಟು ಇನ್ನೊಬ್ರು ಪುನೀತ್ ಅವ್ರು ಕಮೆಂಟ್ ಮಾಡಿರೋದು, ಬ್ರೋ Cocktiel ತಂದು 1.5 ಇಯರ್ ಆಗಿದೆ, ಪೇರ್ ಆಗ್ತಿಲ್ಲ, ಮೇಲ್ ಫಿಮೇಲ್ ಕನ್ಫರ್ಮ್ ಇದೆ, ಏನ್ ಮಾಡೋದು? ಎರಡು ಸಪ್ರೇಟ್ ಮಾಡಿ 1 ಮಂತ್ ಇಟ್ಟಿದೆ, ಆದ್ರೂ ಪೇರ್ ಆಗ್ತಿಲ್ಲ. ಸೊ ಪೇರ್ ಆಗ್ತಿಲ್ಲ ಅಂತಂದ್ರೆ ಫಸ್ಟು ನಿಮ್ಮ ಮೇಲ್ ಅಗ್ರೆಸಿವ್ ಆಗಿರ್ಬೇಕು ಬ್ರೋ. ಅಂದ್ರೆ ನಮ್ ಬರ್ಡ್ಸ್ಗಳು ನೋಡಿದೀರಾ ನೀವು, ಹಾಡು ಹೇಳ್ತಾ ಇರ್ತವೆ. ಆತರ ಹಾಡಾದ್ರೂ ಹಾಡು ಹೇಳ್ತೈತೆ ಅಂತಂದ್ರೆ ಅದು ಫಿಮೇಲ್ನ ಮಾತಾಡ್ಸೋದು. ಸೊ ಆತರ ನಿಮ್ದು ಬರ್ಡ್ಸ್ಗಳು ಆಕ್ಟಿವ್ ಆಗಿದೆಯಾ ಅಂತ ಚೆಕ್ ಮಾಡಿ. ಇಲ್ಲ ಅಂತಂದ್ರೆ ನೀವು ಮೇಲ್ನ ಚೇಂಜ್ ಮಾಡಿ, ಮೇಲ್ನ ಚೇಂಜ್ ಮಾಡಿ ಹೊಸ ಮೇಲ್ ತಂದಾಗ ಡೈರೆಕ್ಟ್ ಕೇಜ್ ಒಳಗಡೆ ಬಿಡಬೇಡಿ. ಫಿಮೇಲ್ನ ತೆಗೀರಿ ಕೇಜಿಂದ, ಆಮೇಲೆ ಮೇಲ್ನ ಬಿಡಿ ಹೊಸ ತಂದಿರೋದು. ಆ ಬಿಟ್ಟಿದ ಒಂದು 20 ಮಿನಿಟ್ಸ್ 30 ಮಿನಿಟ್ಸ್ ಇಲ್ಲ 1 ಅವರ್ ಆದ್ಮೇಲೆ ನೀವು ಫಿಮೇಲ್ನ ಅದೇ ಕೇಜ್ ಒಳಗಡೆ ಬಿಡಿ. ಸೊ ಆವಾಗ ನಿಮ್ಮ ಬರ್ಡ್ಸ್ಗಳು ಆರಾಮಾಗಿ ಪೇರ್ ಆಗ್ತವೆ. ಸ್ವಲ್ಪ ತರಬೇಕಾದ್ರೆ ನೀವು ಮೇಲ್ನ ಸ್ವಲ್ಪ ನೋಡ್ಕೊಂಡು ಅದು ನೋಡಿ ಅದ್ರ ಆಕ್ಟಿವಿಟೀಸ್ ಚೆಕ್ ಮಾಡಿ ತಗೊಬನ್ನಿ, ಎಲ್ಲೇ ತಗೊಬಂದ್ರು. ನೆಕ್ಸ್ಟ್ ಕಮೆಂಟ್ ಬಂದ್ಬಿಟ್ಟು, ಬ್ರೋ ಫೀಡರ್ ಬಗ್ಗೆ ವಿಡಿಯೋ ಮಾಡಿ. ಆ ಬ್ರೋ ಫೀಡರ್ ಬಗ್ಗೆ ವಿಡಿಯೋ ಖಂಡಿತವಾಗ್ಲೂ ಮಾಡೇ ಮಾಡ್ತೀನಿ. ವಾಟರ್ ಫೀಡರ್ ಆಗಿರ್ಲಿ ಮತ್ತೆ ಈ ಫುಡ್ ಫೀಡರ್ ಆಗಿರ್ಲಿ, ಎರಡು ಬಗ್ಗೆ ಕೂಡ ವಿಡಿಯೋನ ಮಾಡ್ತೀನಿ. ಬ್ರೋ ಕಾಕ್ಟೇಲ್ಸ್ ಬಗ್ಗೆನೂ ವಿಡಿಯೋ ಮಾಡು ಬ್ರೋ, ಯಾವಾಗಲೂ ಬಡ್ಜೀಸ್ ಮಾಡ್ಕೊಂಡೇ ಇದ್ರೆ ಏನ್ ಹೇಳ್ರಿ. ಸರಿ ಬ್ರೋ, ನಿಮ್ಮ ಸಜೆಷನ್ಸ್ನ ನಾನು ತಗೊಂತೀನಿ. ಕಾಕ್ಟೇಲ್ಸ್ ಬಗ್ಗೆನೂ ವಿಡಿಯೋ ಮಾಡ್ತೀನಿ. ನೋಡಿ, ನಾನು ಕಾಕ್ಟೇಲ್ಸ್ ತೋರಿಸ್ಕೊಂಡೆ ವಿಡಿಯೋ ಮಾಡಿದ್ದೀನಿ ಆಲ್ಮೋಸ್ಟ್ ಇದರಲ್ಲಿ. ನೋಡಿ ಇಲ್ಲಿ ಬಾಕ್ಸ್ನ ಹೋಗಿ ಚೆಕ್ ಮಾಡ್ತಾ ಇದೆ, ನೋಡ್ತಾ ಇರ್ಬೋದು ನೀವು. ಅದ್ರ ಬಾಲ ಇಲ್ಲಿ ನಿಮಗೆ ಕಾಣ್ತಾ ಇದೆ. ಅಂದ್ರೆ ಅದು ನೋಡಿ ಆ ಕಡೆ ಇಲ್ಲ, ಈ ಕಡೆ ಆ ಬಾಕ್ಸ್ನ ಚೆಕ್ ಮಾಡೋಕೆ ಬಾಕ್ಸ್ ಒಳಗಡೆ ಹೋಗ್ತಾ ಇದೆ, ಬರ್ತಾ ಇದೆ. ಸೊ ಗೊತ್ತಿಲ್ಲ ಅದು ಯಾವಾಗ ಮೊಟ್ಟೆನ ಇಡುತ್ತೆ ಅಂತ. ಸೊ ಈ ತರ ನಾವು ಅಲ್ಲಿ ಕೂತಿರುತ್ತಲ್ಲ ಆ ಟೈಮಲ್ಲಿ ನಾವು ಮಾತಾಡ್ಸೋಕೆ ಹೋಗ್ಬಾರ್ದು, ಸುಮ್ಮನೆ ಇದ್ಬಿಡ್ಬೇಕು. ಇಲ್ಲ ಅಂದ್ರೆ ಹೋಗಿದ ತಕ್ಷಣ ಇವಾಗ ನಾನು ಹೋದ್ರೆ ಅಲ್ಲಿಗೆ ಆರ್ಬಿಟ್ಟು ಫುಲ್ಲು ಒದರಾಡ್ಬಿಡ್ತವೆ. ಸೊ ಕಾಕ್ಟೇಲ್ಸ್ಗಳಿಗೆ ನೋಡಿ ಈ ತರ ನೀವು ಬ್ರೀಡಿಂಗ್ ಸೆಟಪ್ನ ಮಾಡ್ಬೇಕಾಗುತ್ತೆ. ಕಾಕ್ಟೇಲ್ಸ್ಗೆ ನೀವು ಬ್ರೀಡಿಂಗ್ ಸೆಟಪ್ ಯಾವ ತರ ಇರ್ಬೇಕಂತಂದ್ರೆ ಮಿನಿಮಮ್ 2 ಫೀಟ್ ಕೇಜ್ ಇರಬೇಕು.
ಆಮೇಲೆ ನಾನು ಕಾಕ್ಟೈಲ್ಸ್ಗೂ ಕೂಡ ಫೀಡರ್ ಇಕ್ಕಿದ್ದೀನಿ. ಏನಕ್ಕೆ ಅಂತಂದ್ರೆ ಸುಮ್ಮನೆ ಅಲ್ಲಿ ಆ ಪ್ಲೇಟ್ ಎಲ್ಲ ಗಲೀಜಾಗೋದು ಇಲ್ಲ ಫುಡ್ ಎಲ್ಲ ವೇಸ್ಟ್ ಆಗೋದು, ಸೊ ಹಂಗಾಗಿ ಇಟ್ಟಿದ್ದೀನಿ. ಅದ್ರ ಬಗ್ಗೆ ಡೀಟೇಲಾಗಿ ಒಂದು ವಿಡಿಯೋ ಮಾಡ್ತೀನಿ ಫೀಡರ್ಸ್ ಬಗ್ಗೆ. ಕಾಕ್ಟೈಲ್ಸ್ಗೆ ಬ್ರೀಡಿಂಗ್ ಬಾಕ್ಸ್ ಸೈಜು ಬಂದ್ಬಿಟ್ಟು ನಾನು ಕೊಟ್ಟಿರೋದು 12 inch by 10 into 10, ಅಂದರೆ 12 inch into 10 inch into 10 inch ನಾನು ಕೊಟ್ಟಿರೋದು. ಈ ಕೆಲವರು 10 inch 12 10 inch 12 inch ಬದಲು 10 ಇಂಚ್ ಕೊಡ್ತಾರೆ, 10 into 9 into 9 ಕೊಡ್ತಾರೆ. ಬಟ್ ನಾನು ಪ್ರಿಫರ್ ಮಾಡೋದು ಪರ್ಫೆಕ್ಟ್ ಅಂತಂದ್ರೆ ಇದು ಕಸ್ಟಮೈಸ್ ಆಗಿ ನಾನು ಮಾಡಿಸಿರೋದು ಇದೇ, ಈ ಸೈಜು ಕೊಟ್ಟರೆ ಒಳ್ಳೇದು. ಯಾಕೆ ಅಂತಂದ್ರೆ ಈಗ ಈ ತರ ದೊಡ್ಡ ಬಾಕ್ಸ್ ಕೊಟ್ಟಾಗ ಆ ಬರ್ಡ್ ಏನೇ ಇರಲಿ ಕಾಕ್ಟೆಲ್ದು ಬಾಲ ಅಂದ್ರೆ ಟೈಲು ತುಂಬಾ ಉದ್ದ ಇರುತ್ತೆ. ಸೊ ಉದ್ದ ಇರೋ ಟೈಲು ಯಾವುದೇ ಕಾರಣಕ್ಕೂ ಬ್ರೇಕ್ ಆಗಲ್ಲ, ಅಂದ್ರೆ ಮುರಿದೋಗಲ್ಲ ಬಾಕ್ಸ್ ಒಳಗಡೆನೆ ಇದ್ದಾಗ. ಸೊ ಇವಾಗ ನಾನು ಈ ಕೆಳಗಡೆ ಇರೋ ಬಾಕ್ಸ್ ಅಲ್ಲಿ ತೋರಿಸಿದ್ರಿ, ಎರಡು ಮೇಲ್ ಫಿಮೇಲ್ ಎರಡು ಕೂಡ ಬಾಕ್ಸ್ ಒಳಗಡೆ ಇದ್ದಾಗ ಒಂದಕ್ಕೊಂದು ಟಚ್ ಆಗಿ ಆ ಬಾಲ ಮುರಿದೋದ್ರೆ ನಿಮ್ಗೆ ಗೊತ್ತು ಬರ್ಡ್ ಬ್ಯೂಟಿ ಹೋಗ್ಬಿಡುತ್ತೆ, ಬಾಲ ಏನಾರ ಉದ್ರೋದ್ರೆ ಮುರಿದೋದ್ರೆ. ಸೊ ಅದಕ್ಕಾಗಿ ಅದೇನು ಡ್ಯಾಮೇಜ್ ಆಗದಲ್ಲೇ ಇರಲಿ ಅಂದ್ಬಿಟ್ಟು ನಾನು ಈ ತರ ದೊಡ್ಡ ಬಾಕ್ಸ್ನ ಕೊಟ್ಟಿರೋದು. 12 ಇಂಚ್ ಉದ್ದ ಇದೆ, ಆರಾಮಾಗಿ ಒಂದು ಬರ್ಡ್ ಎರಡು ಬರ್ಡು ಆರಾಮಾಗಿ ಒಳಗೆ ಕುತ್ಕೊಬೋದು. ಆ ತರ ನಾನು ಬ್ರೀಡಿಂಗ್ ಬಾಕ್ಸ್ನ ಕೊಟ್ಟಿರುವಂತದ್ದು. ಓಕೆ ಗೈಸ್, ಇದಿಷ್ಟು ಇವತ್ತಿನ ವ್ಲಾಗ್ ಆಗಿತ್ತು. ಆಲ್ರೆಡಿ ಈ ವಿಡಿಯೋದಲ್ಲಿ ನಾನು ನಿಮಗೆ ನಮ್ಮ ಸ್ವಲ್ಪ ಕೇಜ್ ಅಪ್ಡೇಟ್ಸ್ಗಳನ್ನ ಕೂಡ ಕೊಟ್ಟಿದ್ದೀನಿ, ಜೊತೆಗೆ ಕಾಕ್ಟೇಲ್ಸ್ ಬಗ್ಗೆ ಡೀಟೇಲ್ಸ್ಗಳು ಕೂಡ ಕೊಟ್ಟಿದ್ದೀನಿ, ಸ್ವಲ್ಪ ಕಮೆಂಟ್ಸ್ಗಳಿಗೂ ಕೂಡ ಉತ್ತರನ ಕೊಟ್ಟಿದ್ದೀನಿ. ಸೊ ಈಗ ಎಷ್ಟೋ ಜನ ಕಮೆಂಟ್ ಮಾಡಕ್ಕೆ ಹೇಳಿದ್ನಲ್ಲ, ಅವರೆಲ್ಲರೂ ಕೂಡ ಕಮೆಂಟ್ ಮಾಡಿ, ಯಾರು ಕೂಡ ಮರಿಬೇಡಿ. ನಿಮ್ಗೆ ಯಾವ ಬರ್ಡ್ ಇಷ್ಟ ಅನ್ನೋದ್ರ ಬಗ್ಗೆ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ನಿಮ್ಮ ಮುಂದೆ ಒಂದು ಹೊಸ ವ್ಲಾಗ್ ನೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಆಮೇಲೆ ಇನ್ನೊಂದು ವಿಷಯ, ಎಷ್ಟೊಂದ್ ಜನ ವಾಟ್ಸಪ್ ಅಲ್ಲಿ ಇದೀರಾ, ಬಟ್ ನಮ್ಮ ನಂಬರ್ಗೆ ನೀವು ಮೆಸೇಜ್ ಯಾರ ಹಾಕಿಲ್ಲ ಅಂತಂದ್ರೆ ಹಾಕಿ. ಯಾಕೆಂದ್ರೆ ನಾನು ಹಳೆ ಫೋನ್ ಹೇಳಿದ್ನಲ್ಲ, ಎಷ್ಟೊಂದು ಮೆಸೇಜ್ ಎಲ್ಲ ಹೊರ್ಟೋಗ್ಬಿಟ್ಟಿದೆ ಅಂತ. ಸೊ ಹಂಗಾಗಿ ನಿಮ್ಮ ಹತ್ರ ಯಾರ ಹತ್ರ ನಂಬರ್ ಇದೆ ಅವರೆಲ್ಲರೂ ಕೂಡ ಒಂದೊಂದು ಹಾಯ್ ಅಂತ ಹಾಕಿ ಸಾಕು. ಜೊತೆಗೆ ನಮ್ಮ ಎಷ್ಟೋ ಜನ ನಮ್ಮ ನಂಬರ್ನ ಸೇವ್ ಮಾಡ್ಕೊಂಡಿಲ್ಲ, ಸೇವ್ ಮಾಡ್ಕೊಳ್ಳಿ. ಯಾಕೆ ಅಂತಂದ್ರೆ ನಾನು ಸ್ಟೇಟಸ್ ಅಲ್ಲಿ ಬರ್ಡ್ಸ್ ಏನೇ ಒಂದು ಅಪ್ಡೇಟ್ಸ್ ಆಗಿರ್ಲಿ ಅಥವಾ ಒಂದು ರಿಲ್ಯಾಕ್ಸೇಷನ್ ಆಗಿರೋ ಈಗ ಒಂದು ಬರ್ಡ್ಸ್ ಆಕ್ಟಿವಿಟೀಸು ವಿಡಿಯೋಸು ಒಂದು ರೀಲ್ಸ್ ತರ ಚಿಕ್ಕದಾಗಿ ಅಲ್ಲಿ ಅಪ್ಡೇಟ್ನ ಮಾಡ್ತಾ ಇರ್ತೀನಿ. ಸೊ ಯಾರ್ಯಾರೆಲ್ಲ ಸೇವ್ ಮಾಡ್ಕೊಂಡಿಲ್ಲ ನೀವೆಲ್ಲ ಸೇವ್ ಮಾಡ್ಕೊಳ್ಳಿ, ನಮ್ಮ ಹತ್ರ ಆಟೋಮೆಟಿಕ್ ಸೇವ್ ಆಗುತ್ತೆ. ಸೊ ಹಾಯ್ ಅಂತ ಹಾಕಿದ ತಕ್ಷಣ ನಮ್ಮ ಹತ್ರ ಆಟೋಮೆಟಿಕ್ ಸೇವ್ ಆಗುತ್ತೆ. ನೀವು ಯಾರ್ಯಾರು ಸೇವ್ ಮಾಡ್ಕೊಂಡಿಲ್ಲ ಸೇವ್ ಮಾಡ್ಕೊಳ್ಳಿ. ವಾಟ್ಸಪ್ ನಂಬರ್ ಡಿಸ್ಪ್ಲೇ ಆಗ್ತಾ ಇರುತ್ತೆ, 9380996339. ಇದೇ ನಂಬರ್ಗೆ ವಾಟ್ಸಪ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಮುಗಿಸ್ತಾ ಇದ್ದೀನಿ. ಸಿಗೋಣ ಗೈಸ್.